ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ಪಂಚಮಿ ತಿಥಿ, ಪುಷ್ಯ ನಕ್ಷತ್ರ, ಮಂಗಳವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಮಂಡ್ಯ ಜಿಲ್ಲೆಯ ಕಿಕ್ಕೇರಿಯಲ್ಲಿ ಎಣ್ಣೆ ಏಟಲ್ಲಿ ಯುವಕರ ಪುಂಡಾಟ. ಶಾಲಾ ಬಸ್ಗೆ ಅಡ್ಡಹಾಕಿ ಅವಾಜ್. ಒಂಬತ್ತನೇ ತರಗತಿ ವಿದ್ಯಾರ್ಥಿನಿಯೊಬ್ಬಳನ್ನು ಕೆಳಗಿಳಿಸಲು ಒತ್ತಾಯ, ಬಸ್ ಚಾಲಕನಿಗೆ ಧಮಕಿ. ಈ ಸದನದಲ್ಲಿ ನಿಜವಾಗಿಯೂ ವಿರೋಧ ಪಕ್ಷದ ನಾಯಕ ಅಂದ್ರೆ ನಾನೇ. ನಾನು ಅಡ್ಜಸ್ಟ್ಮೆಂಟ್ ಗಿರಾಕಿ ಅಲ್ಲ, ನಾನು ಯಾರ ಜೊತೆನೂ ಹೊಂದಾಣಿಕೆ ಮಾಡಿಕೊಂಡಿಲ್ಲ. ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ. ಹಾಸನದಲ್ಲಿ ಹೆಚ್ಚಾದ ಗಾಂಜಾ ಹಾವಳಿ, ಗಾಂಜಾ ಅಮಲಿನಲ್ಲಿ ಯುವಕನ ಬರ್ಬರ ಹತ್ಯೆ, ಕಲ್ಲಿನಿಂದ ಜಜ್ಜಿ ಕೊಲೆ. ಕೃತ್ಯದ ಬಳಿಕ ಸೆಲ್ಫಿ ವಿಡಿಯೋ ಮಾಡಿ ವಿಕೃತಿ ಮೆರೆದ ಆರೋಪಿ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರಿನಲ್ಲಿ ಬಿಜೆಪಿ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿ ವಿರುದ್ಧ ಭಾರೀ ಪ್ರತಿಭಟನೆ ನಡೆಯಿತು. ಕಬ್ಬಿಗೆ ತಕ್ಷಣ ಸಮರ್ಪಕ ಬೆಂಬಲ ಬೆಲೆ ನಿಗದಿ ಮಾಡುವುದು, ಮೆಕ್ಕೆಜೋಳ ಖರೀದಿ ಪ್ರಕ್ರಿಯೆಯನ್ನು ವೇಗಗೊಳಿಸುವುದು ಸೇರಿದಂತೆ ರೈತರ ವಿವಿಧ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ರೈತರ ಆತ್ಮಹತ್ಯೆಗಳು ಹೆಚ್ಚುತ್ತಿದ್ದು, ಅದಕ್ಕೆ ಏನೂ ಕ್ರಮ ರಾಜ್ಯ ಸರ್ಕಾರ ತೆಗೆದುಕೊಂಡಿಲ್ಲ, ಸರ್ಕಾರ ಸರಿಯಾದ ಪರಿಹಾರ ನೀಡುತ್ತಿಲ್ಲ ಎಂದು ಆರೋಪಿಸಲಾಯಿತು. ವನ್ಯಜೀವಿ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ ರೈತರ ಕುಟುಂಬಗಳಿಗೆ ಪರಿಹಾರ ನೀಡುವಲ್ಲಿ ಸರ್ಕಾರ ವಿಫಲವಾಗಿದೆ ಎಂಬ ಟೀಕೆ ಕೂಡ ಕೇಳಿಬಂತು. ರಾಜ್ಯದಾದ್ಯಂತ ಬಿಜೆಪಿ ರೈತರ ಪರ ಹೋರಾಟ ಮುಂದುವರಿಸಿದೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿಯವರೆಗೆ ಹೋರಾಟ? ಸತ್ತ ರೈತರಿಗೆ ಪರಿಹಾರ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ.
ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಇಂದು ಸುವರ್ಣಸೌಧದಲ್ಲಿ ಸುವರ್ಣಸೌಧದ ಮುಂದೆ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ನೇತೃತ್ವದಲ್ಲಿ, ಆರ್ ರೋಸಕ್ರವರ ನೇತೃತ್ವದಲ್ಲಿ ಇಪ್ಪತ್ತು ಸಾವಿರ ಜನ ರೈತರು ಮುತ್ತಿಗೆ ಹಾಕ್ತಾ ಇದ್ದಾರೆ. ಆ ಮುತ್ತಿಗೆಯನ್ನು ಬೆಂಬಲಿಸಿ ಇವತ್ತು ನಾವು ಇಲ್ಲಿ ರೈತ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆಯನ್ನು ಕೊಡಬೇಕು, ಕಬ್ಬಿಗೆ ಸರಿಯಾದ ಬೆಲೆಯನ್ನು ಕೊಡಬೇಕು, ರೈತರು ಸತ್ತಂತ ಆತ್ಮಹತ್ಯೆ ಮಾಡಿಕೊಂಡ ರೈತರಿಗೆ ಪರಿಹಾರವನ್ನು ಕೊಡಬೇಕು. ಹುಲಿ ದಾಳಿಯಿಂದ ರೈತ ಸತ್ತಂತ ಸಂದರ್ಭದಲ್ಲಿ ಯಾವುದೇ ಪರಿಹಾರವನ್ನು ಕೊಡದೆ ಅದಕ್ಕೆ ಕ್ರಮವನ್ನು ಕೈಗೊಳ್ಳದೆ ನೀವು ವಿಳಂಬ ನೀತಿಯನ್ನು ಹರಿಸ್ತಾ ಇದ್ರೆ, ಇದರ ವಿರುದ್ಧವಾಗಿ ನಾವು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇವತ್ತು ಮೈಸೂರು ನಗರದಲ್ಲಿ ನೈ ಮೈಸೂರು ನಗರ ಮತ್ತು ಜಿಲ್ಲೆಯ ವತಿಯಿಂದ ಬಿಜೆಪಿ ವತಿಯಿಂದ ಏನು ಸುವರ್ಣಸೌಧದಲ್ಲಿ ಇಪ್ಪತ್ತು ಸಾವಿರ ಜನಸಂಖ್ಯೆ ರೈತರು ಸೇರಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದನ್ನು ಬೆಂಬಲಿಸಿ ಇವತ್ತು ರೈತರ ಹೋರಾಟವನ್ನು ಮಾಡ್ತಾ ಇದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.
ನಂಜನಗೂಡಿನ ಹುಲ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಾಲದ ಕಿರುಕುಳದಿಂದ ಯುವಕನೊಬ್ಬ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ನಡೆದಿದೆ.
ಮಹದೇವನಗರದ ಶಿವಕುಮಾರ್ ಎಂಬ ಯುವಕ ರವಿ ಎಂಬುವವರಿಗೆ ಐದು ಸಾವಿರ ರೂಪಾಯಿ ಸಾಲ ನೀಡಬೇಕಾಗಿತ್ತು. ಹಣ ಮರಳಿಸಲು ಸಮಯ ಕೇಳಿದ್ದರೂ ರವಿ ಆಗಾಗ ಕಿರುಕುಳ ನೀಡುತ್ತಿದ್ದಾನೆಂದು ತಿಳಿದುಬಂದಿದೆ. ಬೇಸತ್ತ ಶಿವಕುಮಾರ್ ಜಮೀನಿನ ಔಷಧಿ ಖರೀದಿಸಿ ರವಿ ಮನೆ ಮುಂದೆ ಸೆಲ್ಫಿ ವಿಡಿಯೋ ಮಾಡಿ ತನ್ನ ಸಾವಿಗೆ ರವಿ ಕಾರಣ ಎಂದು ಹೇಳಿ ವಿಷ ಸೇವಿಸಿದ್ದಾನೆ. ಅಸ್ವಸ್ಥನಾಗಿದ್ದ ಅವನನ್ನು ಸರಗೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹುಲ್ಲಹಳ್ಳಿ ಪೊಲೀಸರು ಪ್ರಕರಣ ದಾಖಲಿಸಿ ತನಿಖೆ ಆರಂಭಿಸಿದ್ದಾರೆ.
ನನ್ನ ಹೆಸರು ಶಿವಕುಮಾರ. ನನ್ನ ಕಾರಣ ಸಾವಿಗೆ ರವಿ, ಮಹಾದೇವನಗರ ರವಿ. ನಾನು ಅವನಿಗೆ ಐದು ಸಾವಿರ ಕೊಡಬೇಕಾಗಿತ್ತು. ಆದರೆ ಎಡೆಲಿಕ್ಕೆ ಬಂದರೆ ಗಾ ಬೈಕು ಅದು ನನ್ನದಲ್ಲ, ಅದು ಬೇರೆ ಬೈಕು. ಆದರೆ ನನ್ನ ಹತ್ರ ನನಗೆ ಇವತ್ತು ಎಡೆಲ್ದಲ್ಲಿ ಹೊಡೆದುಬಿಟ್ಟು ಬೈಕನ್ನು ಕಿತ್ತಿಕೊಂಡು ಹೊರಟೋಗಿದ್ದಾನೆ. ಅದಕ್ಕೆ ಅದರ ಅದರಿಂದ ಕಾರಣ ಆತ್ಮಹತ್ಯೆಗೆ ರವಿನೇ ಕಾರಣ. ನನ್ನ ಸಾವಿಗೆ ರವಿನೇ ಕಾರಣ. ನನ್ನ ಹೆಸರು ಶಿವಕುಮಾರ. ನನ್ನ ಕಾರಣ ಸಾವಿಗೆ ರವಿ, ಮಹಾದೇವನಗರ ರವಿ. ನಾನು ಅವನಿಗೆ ಐದು ಸಾವಿರ ಕೊಡಬೇಕಾಗಿತ್ತು. ಆದರೆ ಎಡೆಲಿಕ್ಕೆ ಬಂದರೆ ಗಾ ಬೈಕು ಅದು ನನ್ನದಲ್ಲ, ಅದು ಬೇರೆ ಬೈಕು. ಆದರೆ ನನ್ನ ಹತ್ರ ನನಗೆ ಇವತ್ತು ಎಡೆಲ್ದಲ್ಲಿ ಹೊಡೆದುಬಿಟ್ಟು ಬೈಕನ್ನು ಕಿತ್ತಿಕೊಂಡು ಹೊರಟೋಗಿದ್ದಾನೆ. ಅದಕ್ಕೆ ಅದರ ಅದರಿಂದ ಕಾರಣ ಆತ್ಮಹತ್ಯೆಗೆ ರವಿನೇ ಕಾರಣ. ನನ್ನ ಸಾವಿಗೆ ರವಿನೇ ಕಾರಣ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ಜಿಲ್ಲೆಯ ಬಿಟ್ಟಗೌಡನಹಳ್ಳಿಯಲ್ಲಿ ಗಾಂಜಾ ಅಮಲಿನಲ್ಲಿ ಯುವಕನೊಬ್ಬ ತನ್ನ ಸ್ನೇಹಿತನನ್ನೇ ಕಲ್ಲಿನಿಂದ ಜಜ್ಜಿ ಬರ್ಬರವಾಗಿ ಹತ್ಯೆ ಮಾಡಿದ ಘಟನೆ ಸಂಚಲನ ಮೂಡಿಸಿದೆ. ಇಬ್ಬರ ನಡುವೆ ಜಗಳ ವೇಳೆ ನಶೆಯಲ್ಲಿದ್ದ ಆರೋಪಿ ಕೋಪೋದ್ರಿಕ್ತನಾಗಿ ದಾಳಿ ನಡೆಸಿದ್ದಾನೆಂದು ತಿಳಿದುಬಂದಿದೆ. ಇನ್ನಷ್ಟು ಆಘಾತಕಾರಿಯಾಗಿ, ಹತ್ಯೆಯ ನಂತರ ಆರೋಪಿ ಸ್ಥಳದಲ್ಲೇ ನಿಂತು ಸೆಲ್ಫಿ ವಿಡಿಯೋ ಮಾಡಿ ಕೃತ್ಯದ ಬಗ್ಗೆ ಮಾತನಾಡಿರುವುದು ವಿಕೃತಿ ತೋರಿಸಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಗಾಂಜಾ ಹಾವಳಿಯ ಗಂಭೀರತೆಯನ್ನು ಹೊರಹಾಕಿದೆ. ಪ್ರಕರಣವನ್ನು ಹಾಸನ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಲಾಗಿದ್ದು, ಪೊಲೀಸರು ಆರೋಪಿ ಶೋಧ ನಡೆಸುತ್ತಿದ್ದಾರೆ. ಮಾದಕ ವಸ್ತು ತಡೆಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಎಲ್ಲಿ ಯಾಂಚ್ ನಿಂತ್ಕೊಂಡ್ರಲ್ಲಿ ಪವರ್ ಲಾ ನಿಂತ್ಕೊಂಡ್ರಲ್ಲ ದೊಡ್ಡದಾಗೆ ಬಡದ ನಾವು ನಿಲ್ಸಿ ಸಂಟಾಗುತ್ತಾ ಚಿಕ್ಕ ಹುಡುಗ ನಾಲ್ಕು ನೋಡಿ, ನಾವು ಹೊಡೆದಿದೀವಿ ಮಲ್ರು, ನಾವು ಮಲ್ರು ಹೊಡೆದಿದೀವಿ, ಸಾಯಿಸಿದೀವಿ ಅವನ್ನ.
ಹಾಸನ ಲೋಕಸಭಾ ಸದಸ್ಯ ಶ್ರೇಯಸ್ ಪಟೇಲ್ ಸಂಸತ್ತಿನಲ್ಲಿ ಜಿಲ್ಲೆಯ ತೆಂಗಿನ ರೈತರ ಗಂಭೀರ ಸಮಸ್ಯೆಯನ್ನು ಪ್ರಸ್ತಾಪಿಸಿ ಗಮನ ಸೆಳೆದಿದ್ದಾರೆ.
ಅರಸೀಕೆರೆ, ಚನ್ನರಾಯಪಟ್ಟಣ ಮತ್ತು ಹಾಸನ ತಾಲೂಕುಗಳಲ್ಲಿ ವ್ಯಾಪಕವಾಗಿ ಕಂಡುಬರುವ ರೂಗೋಸ್ ಬಿಳಿ ನೊಣ, ಕಪ್ಪು ತಲೆಯ ಮರಿಹುಳು ಹಾಗೂ ಕಾಂಡ ರಕ್ತಸ್ರಾವ, ಗ್ಯಾನೋಡರ್ಮಾ ವಿಲ್ಟ್ ರೋಗಗಳು ಸಾವಿರಾರು ಹೆಕ್ಟೇರ್ ತೆಂಗಿನ ತೋಟಗಳಿಗೆ ಭಾರೀ ನಷ್ಟ ಉಂಟು ಮಾಡುತ್ತಿರುವುದನ್ನು ಅವರು ಉಲ್ಲೇಖಿಸಿದರು. ರೈತರ ಆರ್ಥಿಕ ಸಂಕಷ್ಟವನ್ನು ಮನಗಂಡು ವಿಶೇಷ ಪರಿಹಾರ ನೀಡುವ ಬಗ್ಗೆ ಪ್ರಶ್ನಿಸಿದ ಅವರಿಗೆ ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಪ್ರತಿಕ್ರಿಯಿಸಿ, ಕೀಟನಾಶಕದಿಂದ ನಷ್ಟವಾಗಿದ್ದರೆ ಸಂಬಂಧಿತ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಪರಿಹಾರವೂ ಅವರಿಂದಲೇ ವಸೂಲಿ ಮಾಡಲಾಗುವುದು ಎಂದು ತಿಳಿಸಿದರು.
Patel.
Thank you. Thank you, Honorable Speaker, sir. Supplementary question to start question number one twenty-one. Sir, Hassan district covering eight taluks with major coconut growing areas in Holenarasipura, Arsikere, Channarayapatna, Kadur and Hassan taluk has nearly one point one eight lakh hectares under coconut cultivation. Farmers are facing severe losses as pests such as rugose whitefly have affected around eighty-two thousand hectares, black-headed caterpillar over ten thousand five hundred hectares, and diseases like stem bleeding and Ganoderma wilt have together impacted more than sixteen thousand five hundred hectares across the district, sir. In view of uh, extensive pest and disease-induced uh, yield loss, may I know through you, sir, whether the government will provide special compensation or enhance assistance to coconut farmers in my district, Hassan district, sir. Thank you so much.
माननीय सभापति महोदय, नारियल की खेती से संबंधित प्रश्न भी आगे है, मैं उसमें पूरा जवाब दूंगा। मैं स्वयं भी गया था कोयम्बटूर, हमने उस फसल का भी आकलन किया है, विशेषज्ञों की टीम भी भेजी है और कीट प्रकोप से बचने के क्या क्या उपाय किए जा सकते हैं उस पर भी हमने निर्देश दिए हैं। मैं समझता हूं शायद चौथा नंबर का प्रश्न इसी पर है, तब मैं विस्तार से उत्तर दूंगा। लेकिन कहीं भी अगर कीटनाशकों के कारण भी नुकसान होता है तो माननीय अध्यक्ष महोदय, हमने पिछले दिनों ऐसी कंपनियों के खिलाफ भी कार्रवाई की है और उससे मुआवजा दिलाने का काम भी किया है। मैं माननीय सदस्य से पूरा विवरण प्राप्त कर लूंगा और अगर किसी कीटनाशक के कारण फसलों का नुकसान हुआ होगा तो भी, जो भी कंपनी संबंधित होगी उसको मुआवजे की भरपाई भी करनी पड़ेगी।
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಪ್ರಯುಕ್ತ ಹೆಲಿಟೂರಿಸಂ ಆಯೋಜಿಸಲಾಗಿದೆ. ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಹಾಗೂ ಜಿಲ್ಲಾ ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿ ಆಶ್ರಯದಲ್ಲಿ ಡಿಸೆಂಬರ್ ಹದಿಮೂರರಿಂದ ಜನವರಿ ಆರರವರೆಗೆ ಹೆಲಿಕಾಪ್ಟರ್ ಸವಾರಿ ಅವಕಾಶ ಕಲ್ಪಿಸಲಾಗಿದೆ. ಆರು ಏಳು ನಿಮಿಷ ಮತ್ತು ಹದಿಮೂರು ಹದಿನಾಲ್ಕು ನಿಮಿಷಗಳ ಎರಡು ಪ್ಯಾಕೇಜ್ಗಳು ಲಭ್ಯವಿದ್ದು, ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ, ಬಾಬಾಬುಡಂಗಿರಿ ಸೇರಿದಂತೆ ಗಿರಿಶ್ರೇಣಿಗಳ ವಿಹಂಗಮ ನೋಟವನ್ನು ಸವಿಯಬಹುದು. ಚಿಕ್ಕಮಗಳೂರು, ಮೂಡಿಗೆರೆ ಹಾಗೂ ಕಳಸ ತಾಲೂಕುಗಳಲ್ಲಿ ಹಂತ ಹಂತವಾಗಿ ಟೂರು ನಡೆಯಲಿದ್ದು, ಆನ್ಲೈನ್ ಮೂಲಕ ಹೆಸರನ್ನು ನೋಂದಾಯಿಸಬಹುದು. ಈಗಾಗಲೇ ಬುಕ್ಕಿಂಗ್ ಪ್ರಕ್ರಿಯೆ ಆರಂಭಗೊಂಡಿದೆ ಎಂದು ಪ್ರವಾಸೋದ್ಯಮ ಇಲಾಖೆ ತಿಳಿಸಿದೆ.
ತಾಲೂಕಿನಲ್ಲಿ ಭೂಮಿ ಕಬಳಿಕೆ ವಿರುದ್ಧ ದಲಿತರ ಉಪವಾಸ ಸತ್ಯಾಗ್ರಹ ತೀವ್ರತೆ ಪಡೆದಿದೆ. ಪಹಣಿ ಮತ್ತು ಸಾಗುವಳಿ ಚೀಟಿ ಇದ್ದರೂ ತಮ್ಮ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಲಾಗುತ್ತಿದೆ ಎಂದು ಹೋರಾಟಗಾರರು ಆರೋಪಿಸಿದರು. ಒತ್ತುವರಿ ಮಾಡಿದವರನ್ನು ತಕ್ಷಣ ಕಸ್ಟಡಿಗೆ ತೆಗೆದುಕೊಳ್ಳಬೇಕು ಎಂದು ಅವರು ಆಗ್ರಹಿಸಿದರು. ಜಿಲ್ಲಾಡಳಿತ, ತರೀಕೆರೆ ತಹಶೀಲ್ದಾರ್ ಸೇರಿ ಭೂ ಮಾಫಿಯಾ ಮಾಡುತ್ತಿದ್ದಾರೆ. ಅಧಿಕಾರಿಗಳು ದುಷ್ಕರ್ಮಿಗಳೊಂದಿಗೆ ಕೈಜೋಡಿಸಿದ್ದಾರೆ ಎಂಬ ಗಂಭೀರ ದೂರು ಕೂಡ ಹೋರಾಟಗಾರರಿಂದ ಕೇಳಿಬಂದಿದೆ. ಅಂಗವಿಕಲರೊಬ್ಬರು ಐದು ವರ್ಷಗಳಿಂದ ಕೋರ್ಟ್ ಹಾಗೂ ಸರ್ಕಾರಿ ಕಚೇರಿಗಳ ಅಲೆಮಾರಿ ಜೀವನ ನಡೆಸುತ್ತಿದ್ದೇನೆ ಎಂದು ಕಣ್ಣೀರಿಟ್ಟರು. ಮನೆಯ ಡೆಮಾಲಿಷನ್, ಬೇಲಿ ಕೀಳು ಮತ್ತು ತೋಟದಲ್ಲಿ ಅನ್ಯರ ಅಸಭ್ಯ ವರ್ತನೆ ನಡೆಯುತ್ತಿದೆ ಎಂದು ಒಬ್ಬ ಮಹಿಳೆ ಆರೋಪಿಸಿದರು. ನ್ಯಾಯಕ್ಕಾಗಿ ದಲಿತರು ಉಪವಾಸ ಸತ್ಯಾಗ್ರಹ ಮುಂದುವರೆಸಿದ್ದಾರೆ.
ಬೇಕೇ ಬೇಕು, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ದಲಿತ ವಿರೋಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಅಧಿಕಾರಿಗಳಿಗೆ ಹೇಳಿ ಹೇಳಿ ಧಿಕ್ಕಾರ.
ಬೇಕು, ಬೇಕೇ ಬೇಕು. ಕಳ್ಳ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ದಲಿತ ವಿರೋಧಿ ತಹಶೀಲ್ದಾರಿಗೆ, ದಲಿತ ವಿರೋಧಿ ತಹಶೀಲ್ದಾರಿಗೆ, ಎಸಿ ಆದೇಶ ಉಲ್ಲಂಘನೆ ಮಾಡಿರೋ ಅಧಿಕಾರಿಗಳಿಗೆ, ಎಸಿ ಅಧಿಕಾರ ಉಲ್ಲಂಘನೆ ಮಾಡಿರೋ ತಹಶೀಲ್ದಾರಿಗೆ.
ಜಿ ರಮೇಶ್ ಅವರನ್ನು ಕೂಡಲೇ ಬಂಧಿಸಿ, ಕೂಡಲೇ ಬಂಧಿಸಿ. ದಲಿತ ವಿರೋಧಿ ಜಿ ರಮೇಶ್ಗೆ ಹೇಳಿ ಧಿಕ್ಕಾರ. ರಮೇಶ್ ಜೊತೆ ಕೈ ಜೋಡಿಸಿರುವ ತರೀಕೆರೆ ತಹಶೀಲ್ದಾರ್ಗೆ ಧಿಕ್ಕಾರ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪ ಶಾಲಾ ಬಸ್ ಮೇಲೆ ಯುವಕರಿಬ್ಬರು ನಡೆಸಿದ ಪುಂಡಾಟ ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಕುಡಿದ ಅಮಲಿನಲ್ಲಿ ಇಬ್ಬರು ಯುವಕರು ಖಾಸಗಿ ಶಾಲಾ ಬಸ್ನ್ನು ತಡೆದು ನಿಲ್ಲಿಸಿ ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿಯನ್ನು ಬಸ್ನಿಂದ ಕೆಳಗಿಳಿಸುವಂತೆ ಬಸ್ ಚಾಲಕನ ಮೇಲೆ ಒತ್ತಡ ಹೇರುವ ಪ್ರಯತ್ನ ಮಾಡಿದ್ದಾರೆ. ಚಾಲಕನಿಗೆ ಧಮಕಿ ಹಾಕಿ ಕೀ ತೆಗೆದುಕೊಳ್ಳಲು ಪ್ರಯತ್ನಿಸಿದ ಘಟನೆಗೆ ಸಂಬಂಧಿಸಿದ ದೂರು ಅನ್ನು ಶಾಲಾ ಆಡಳಿತ ಮಂಡಳಿ ಕಿಕ್ಕೇರಿ ಪೊಲೀಸ್ ಠಾಣೆಗೆ ಸಲ್ಲಿಸಿದೆ. ವಿದ್ಯಾರ್ಥಿಗಳ ಭದ್ರತೆಗೆ ಧಕ್ಕೆ ಉಂಟುಮಾಡಿದ ಈ ಕೃತ್ಯ ಖಂಡನೆಯ ಹಿನ್ನೆಲೆ ಪೋಷಕರು ಕೂಡಲೇ ಆರೋಪಿ ಯುವಕರನ್ನು ಬಂಧಿಸಿ ಇಂತಹ ಪುಂಡಾಟಕ್ಕೆ ಪೂರ್ಣ ವಿರಾಮ ಹಾಕುವಂತೆ ಪೊಲೀಸರಿಗೆ ಆಗ್ರಹಿಸಿದ್ದಾರೆ.
ಅಣ್ಣ, ನೀವು ಬೈಕ್ ನಮ್ದು ಅದಕ್ಕೂ ಸಂಬಂಧ ಇಲ್ಲ. ನಾನು ಮಕ್ಳು ಬಿಡಕ್ ಹೋಯ್ತಾ ಇರೋನು, ಆಯ್ತಾ? ನಿಮ್ದೇನಿದ್ರು ನಿಮ್ದೇನಿದ್ರು ಮನೇಲಿ ಮಾತಾಡಿ, ಆಯ್ತಾ?
ಕೀ ಎಲ್ಲ ಇಸ್ಕೊಳಂಗಿಲ್ಲ, ಕೀ ಎಲ್ಲ ತೆಗಿಯಂಗಿಲ್ಲ. ವಿಡಿಯೋ ಆಫ್ ಮಾಡಾಯ್ತು, ಬೇಡ.
ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಬಿಜೆಪಿ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೇಳಿಕೆ ಸಂಚಲನ ಸೃಷ್ಟಿಸಿದೆ. ಈ ಸದನದಲ್ಲಿ ನಿಜವಾದ ವಿರೋಧ ಪಕ್ಷದ ನಾಯಕನೆಂದರೆ ನಾನೇ. ನಾನು ಅಡ್ಜಸ್ಟ್ಮೆಂಟ್ ಗಿರಾಕಿ ಅಲ್ಲ. ನಾನು ಯಾರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿಲ್ಲ. ಯಾವುದೇ ಸಿಎಂ ಕಚೇರಿಗೆ ಹೋಗಿಲ್ಲ. ಆದ್ದರಿಂದ ಡೆಪ್ಯೂಟಿ ಸ್ಪೀಕರ್ ಪಕ್ಕದಲ್ಲಿ ನನಗೆ ಒಂದು ಕುರ್ಚಿ ಹಾಕಿಕೊಡಿ ಎಂದು ಯತ್ನಾಳ್ ವ್ಯಂಗ್ಯವಾಡಿದರು. ಅವರ ಈ ಹೇಳಿಕೆಗೆ ಸ್ಪೀಕರ್ ಯು ಟಿ ಖಾದರ್ ನಗುಮುಖದಲ್ಲಿ ಓಕೆ ಎಂದು ಪ್ರತಿಕ್ರಿಯಿಸಿದ ದೃಶ್ಯ ಸಭಾಂಗಣದಲ್ಲಿ ನಗು ಮೂಡಿಸಿತು. ಯತ್ನಾಳ್ ಅವರ ಈ ಆಕ್ಷೇಪ ಆಡಳಿತ ಮತ್ತು ವಿರೋಧ ಪಕ್ಷಗಳ ರಾಜಕೀಯ ಸಮೀಕರಣಗಳ ಕುರಿತ ಹೊಸ ಚರ್ಚೆಗೆ ಕಾರಣವಾಗಿದೆ.
ಈ ಸದನದಲ್ಲಿ ನಿಜವಾಗಿ ವಿರೋಧ ಪಕ್ಷದ ನಾಯಕ ಅಂದ್ರೆ ನಾನೇ.
ಆಯ್ತು.
ಹಾ, ನಾ ಅಡ್ಜಸ್ಟ್ಮೆಂಟ್ ಗಿರಾಕಿ ಅಲ್ಲ.
ಅದೇ.
ನಾ ಯಾರು ಕೂಡ ಹೊಂದಾಣಿಕೆ ಮಾಡ್ಕೊಂಡಿಲ್ಲ. ನಾ ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿಲ್ಲ. ಯಾವ ಮಂತ್ರಿಗಳ ಬಳಿ ದಯಾಪರನಾಗಿ ಕೇಳ್ಕೊಂಡಿಲ್ಲ. ಅದಕ್ಕಾಗಿ ನಾನೇ ವಿರೋಧ ಪಕ್ಷದ ನಾಯಕರು.
ಅಧ್ಯಕ್ಷರೇ, ಬಿಜೆಪಿ ವಿರೋಧ ಪಕ್ಷದ ನಾಯಕರವರು.
ಬೇಕಾದ್ರೆ ಡೆಪ್ಯೂಟಿ ಸ್ಪೀಕರ್ ಪಕ್ಕ ನೀವು ಒಂದು ಕುರ್ಚಿ ನನಗೆ ಅಲಾಟ್ಮೆಂಟ್ ಮಾಡ್ಬೇಕಂತ ವಿನಂತಿ ಮಾಡ್ಕೊತೀನಿ.
ಓಕೆ, ಈಗ ರಾಯರೆಡ್ಡಿ ಅವರು ಲಾಸ್ಟ್ ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ.
ಮತ್ತೊಮ್ಮೆ ಮುಖ್ಯಾಂಶಗಳು. ಮಂಡ್ಯ ಜಿಲ್ಲೆಯ ಕಿಕ್ಕೇರಿಯಲ್ಲಿ ಎಣ್ಣೆ ಏಟಲ್ಲಿ ಯುವಕರ ಪುಂಡಾಟ. ಶಾಲಾ ಬಸ್ಗೆ ಅಡ್ಡಹಾಕಿ ಅವಾಜ್. ಒಂಬತ್ತನೇ ತರಗತಿ ವಿದ್ಯಾರ್ಥಿನಿಯೊಬ್ಬಳನ್ನು ಕೆಳಗಿಳಿಸಲು ಒತ್ತಾಯ, ಬಸ್ ಚಾಲಕನಿಗೆ ಧಮಕಿ. ಈ ಸದನದಲ್ಲಿ ನಿಜವಾಗಿಯೂ ವಿರೋಧ ಪಕ್ಷದ ನಾಯಕ ಅಂದ್ರೆ ನಾನೇ. ನಾನು ಅಡ್ಜಸ್ಟ್ಮೆಂಟ್ ಗಿರಾಕಿ ಅಲ್ಲ. ನಾನು ಯಾರ ಜೊತೆನೂ ಹೊಂದಾಣಿಕೆ ಮಾಡಿಕೊಂಡಿಲ್ಲ. ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ. ಹಾಸನದಲ್ಲಿ ಹೆಚ್ಚಾದ ಗಾಂಜಾ ಹಾವಳಿ, ಗಾಂಜಾ ಅಮಲಿನಲ್ಲಿ ಯುವಕನ ಬರ್ಬರ ಹತ್ಯೆ, ಕಲ್ಲಿನಿಂದ ಜಜ್ಜಿ ಕೊಲೆ, ಕೃತ್ಯದ ಬಳಿಕ ಸೆಲ್ಫಿ ವಿಡಿಯೋ ಮಾಡಿ ವಿಕೃತಿ ಮೆರೆದ ಆರೋಪಿ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.